ಇಪ್ಪತ್ತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ ಹುಣ್ಣಿಮೆ ದಿನ ಆದ್ದರಿಂದ ಮಾಘ ಸ್ನಾನಕ್ಕೋಸ್ಕರವಾಗಿ ಎಲ್ಲ ಕಡೆ ಭಕ್ತಾದಿಗಳು ಹೋಗ್ತಾರೆ. ಸಾಮಾನ್ಯವಾಗಿ ಶ್ರೀರಂಗಪಟ್ಟಣ, ನಿಮಿಷಾಂಬ, ನಂಜನಗೂಡು ಇಂಥ ಕಡೆ ಹೋಗ್ಬಿಟ್ಟು ಪುಣ್ಯ ಮಾಘ ಸ್ನಾನವನ್ನು ಮಾಡ್ತಾರೆ. ಸೂರ್ಯೋದಯಕ್ಕಿಂತ ಮುಂಚೆ ನದಿಯಲ್ಲಿ ಮಿಂದು ಸ್ನಾನ ಮಾಡಿ ದೇವರ ಪೂಜೆ ಮಾಡಿದ್ರೆ ಪಾಪಕರ್ಮಗಳೆಲ್ಲ ಕಳೆಯುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಅದಕ್ಕೋಸ್ಕರವಾಗಿ ಮಾಘ ಮಾಸದ ಹುಣ್ಣಿಮೆ ದಿನದಂದು ಇಲ್ಲಿ ಮಾಘ ಸ್ನಾನವನ್ನು ಮಾಡಲಾಗತ್ತೆ. ನಾನೀಗ ಶ್ರೀರಂಗಪಟ್ಟಣದ ನಿಮಿಷಾಂಬ ದೇವಸ್ಥಾನದ ಕಾವೇರಿ ತೀರದಲ್ಲಿದ್ದೇನೆ. ಈಗ ಸುಮಾರೊಂದು ಆರು ಗಂಟೆ ಆರೂವರೆ ಆಗಿರ್ಬೋದು. ಈಗಾಗಲೇ ಭಕ್ತಾದಿಗಳು ಬಂದು, ಬೇಕಾದಷ್ಟು ಜನ ಭಕ್ತಾದಿಗಳು ಬಂದು ಸ್ನಾನ ಮಾಡಿಕೊಂಡು ಹೋಗಿದ್ದಾರೆ, ಪೂಜೆ ಗೀಜೆ ಮಾಡ್ಕೊಂಡು. ಈಗ ಹಲವಾರು ಜನ ಬಂದು, ಭಕ್ತಾದಿಗಳು ಬಂದು ಪುಣ್ಯ ಸ್ನಾನವನ್ನು ಮಾಡಿ ದೇವರಿಗೆ ನಮಸ್ಕರಿಸುತ್ತಾ ಗಂಗೆ ಪೂಜೆಯನ್ನು, ಅಂದರೆ ಕಾವೇರಿ ಕಲ ಗಂಗೆ ಪೂಜೆಯನ್ನು ಮಾಡ್ತಾರೆ. ಒಂದು ಅಡಿಕೆಯ ಪಟ್ಟೆಯ ಪ್ಲೇಟ್ ಮೇಲೆ ಐದು ದೀಪಗಳನ್ನಿಟ್ಟು, ಹೂವು ಹಣ್ಣುಗಳನ್ನಿಟ್ಟು, ಗಂಧಕಡ್ಡಿ ಕರ್ಪೂರಗಳನ್ನಿಟ್ಟು ಹೊಳೆಯಲ್ಲಿ ಗಂಗೆ ಪೂಜೆ ಮಾಡಿ ತೇಲಿ ಬಿಡ್ತಾರೆ. ಇಲ್ಲಿ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಅದರಿಂದ ಗಂಗೆ ಪೂಜೆಗೆ ಸ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು, ಅರಿಶಿನ, ಕುಂಕುಮ, ದೀಪಗಳು, ಗಂಧಕಡ್ಡಿ ಎಲ್ಲವೂ ಕೂಡ ಭರ್ಜರಿಯಾಗಿ ವ್ಯಾಪಾರ ಮಾಡ್ತಾರೆ. ತಾವೀಗ ನೋಡ್ತಾ ಇರ್ತಕ್ಕಂಥದ್ದು ಸೂರ್ಯ ಆಕಾಶದಲ್ಲಿ ಹೊಂಬಣ್ಣದಲ್ಲಿ ಮಿನುಗ್ತಾ ಇರತಕ್ಕಂಥದ್ದು ತಾವು ನೋಡ್ತಾ ಇದ್ದಾರೆ. ಭಕ್ತಾದಿಗಳನ್ನೆಲ್ಲರೂ ಹರಸಿ ಹಾರೈಸೋಕ್ಕೋಸ್ಕರವಾಗಿ ಬಂದಿರತಕ್ಕಂಥದ್ದು. ಮಾಗಿಯ ಚಳಿಯಲ್ಲಿ ಮಿಂದಿರ್ತಕ್ಕಂಥ ಭಕ್ತಾದಿಗಳಿಗೆ ಬಿಸಿಯನ್ನು ಮಾಡೋದಕ್ಕೋಸ್ಕರವಾಗಿ, ಚಳಿಯನ್ನು ಹೋಗಲಾಡಿಸೋಕ್ಕೋಸ್ಕರವಾಗಿ ಬಂದಿರತಕ್ಕಂಥ ಸೂರ್ಯ ಇದಾಗಿದೆ. ಎಲ್ಲರೂ ಕೂಡ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಗಂಗೆ ಪೂಜೆ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಇಲ್ಲೊಬ್ಬರು ಮುತ್ತೈದೆಯರು ಗಂಗೆ ಪೂಜೆಗೆ ವ್ಯವಸ್ಥೆ ಮಾಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದಾರೆ. ಈಗ ದೀಪಗಳು, ಅರಿಶಿನ, ಕುಂಕುಮ, ಹೂವು, ಗಂಧಕಡ್ಡಿ, ಕರ್ಪೂರ ಎಲ್ಲವನ್ನು ಇಟ್ಟು ಗಂಗೆ ಪೂಜೆಗೆ ರೆಡಿ ಆಗ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಎಲ್ಲರೂ ಕೂಡ ಸಂಭ್ರಮದಿಂದ, ಉತ್ಸಾಹದಿಂದ ಈ ಒಂದು ಮಾಘ ಸ್ನಾನಕ್ಕೆ ಬರ್ತಾರೆ. ಮಕ್ಕಳಾಗಲಿ, ದೊಡ್ಡವರಾಗಲಿ, ಹಿರಿಯರಾಗಲಿ, ಎಳೆ ಮಕ್ಕಳಾಗಲಿ ಎಲ್ಲರೂ ಕೂಡ ಇಲ್ಲಿ ಮಾಘ ಸ್ನಾನಕ್ಕೆ ಬರ್ತಾರೆ. ಬಹಳ ಪುಣ್ಯವಾದ ದಿನ ಇದು. ನೋಡಿ, ಗಂಗೆಯಲ್ಲಿ ತೇಲಿಬಿಟ್ಟಿರ್ತಕ್ಕಂಥ ದೀಪವನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ತುಂಬ ನಯನ ಮನೋಹರವಾಗಿ ಕಾಣ್ತಾ ಇರ್ತಕ್ಕಂಥದ್ದು. ಈ ನದಿಯ ದಡದಲ್ಲಿ ಒಂದು ದೇವಿಯ ಒಂದು ವಿಗ್ರಹವನ್ನು ಕೂಡ ಇಟ್ಟಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಈಗ ಎಲ್ಲ ರೀತಿಯ ಭಕ್ತಾದಿಗಳು ನೀರಲ್ಲಿ ಮುಳುಗಿ ಮಿಂದು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದಾರೆ. ಈಗ ಎಲ್ಲರೂ ಕೂಡ ನೀರಲ್ಲಿ ಮುಳುಗ್ತಾ ಇರ್ತಕ್ಕಂಥದ್ದು, ಸ್ನಾನ ಮಾಡ್ತಾ ಇರ್ತಕ್ಕಂಥದ್ದು, ಚೊಂಬಿನಲ್ಲಿ ಮೈ ಮೇಲೆ ನೀರು ಹಾಕ್ಕೊಂಡು, ಸೋಪು ಹಾಕ್ಕೊಂಡು, ಮೈಯಿಂದ ಕೊಡೆ ಎಲ್ಲ ತೆಗೆದುಕೊಂಡು, ಮನಸ್ಸಿನ ಕೊಡೆ ತೆಗೆದುಕೊಂಡು ಭಕ್ತಿ ಭಾವದಿಂದ ಇಲ್ಲಿ ಕಾವೇರಿಯ ನದಿಯಲ್ಲಿ ಸ್ನಾನವನ್ನು ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವು ನೋಡ್ತಾ ಇದ್ದಾರೆ. ಈಗ ಆಕಾಶದಲ್ಲಿ ಹೊಂಬಣ್ಣದ ಸೂರ್ಯ ಇರ್ತಕ್ಕಂಥ ನೋಡ್ತಾ ಇದ್ದಾರೆ. ಈಗ ಇಲ್ಲಿ ಯುವತಿಯರು ಗಂಗೆ ಪೂಜೆಗೆ ಸಿದ್ಧತೆ ಮಾಡ್ತಾ ಇರ್ತಕ್ಕಂಥದ್ದು, ಅಲ್ಲಿ ಬೆಳ್ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥ ವ್ಯಾಪಾರಿಯಲ್ಲಿ ಬೇಕಾಗಿರ್ತಕ್ಕಂಥ ಪದಾರ್ಥ ಖರೀದಿ ಮಾಡಿಕೊಂಡು ಪೂಜೆಗೆ ಸಿದ್ಧ ಮಾಡ್ಕೊಳ್ತಾ ಇದ್ದಾರೆ. ಈಗ ನೋಡಿ ಎಷ್ಟು ಜನ ನೀರಲ್ಲಿ ಆಟ ಆಡ್ತಾ ಇದ್ದಾರೆ, ಸ್ನಾನ ಮಾಡ್ತಾ ಇದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ. ಎಲ್ಲವೂ ಕೂಡ ತಾವೀಗ ನೋಡ್ತಾ ಇದ್ದೀರ. ಈಗ ಅಲ್ಲಿ ಇನ್ನೊಬ್ಬರು ಗಂಗೆಯಲ್ಲಿ ದೀಪವನ್ನು ತೇಲಿ ಬಿಟ್ಟಿರ್ತಕ್ಕಂಥದ್ದು ಕೂಡ ತಾವೀಗ ನೋಡ್ತಾ ಇರ್ಬೋದು. ಈ ಒಂದು ಕಾವೇರಿ ನದಿಯ ಪಾವಟಿಕೆಗಳ ಮೇಲೆ ದೀಪಗಳನ್ನು ಇಟ್ಟಿರ್ತಾರೆ. ನೋಡಿ ಈಗ ಇಬ್ಬರು ಮುತ್ತೈದೆಯರು ಗಂಗೆ ಪೂಜೆಗೆ ಬಂದು ಸಿದ್ಧರಾಗಿ ಬಂದು ನಿಂತಿರ್ತಕ್ಕಂಥದ್ದು ಮತ್ತು ಮುತ್ತೈದೆಯರು ಕೂಡ ಇಲ್ಲಿ ಗಂಗೆ ಪೂಜೆಗೆ ಸಿದ್ಧರಾಗಿರ್ತಕ್ಕಂಥದ್ದು. ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರಿಗೆ ಒಳ್ಳೆ ಭರ್ಜರಿ ವ್ಯಾಪಾರ ಇರುತ್ತೆ ಗೊತ್ತು. ಅವ್ರಿಗೂ ಕೂಡ ಇದೇ ಸಮಯ ವ್ಯಾಪಾರದಲ್ಲಿ ಒಂದು ನಾಲ್ಕು ಕಾಸು ಸಂಪಾದನೆ ಮಾಡುವಂಥ ಒಂದು ಅವಕಾಶ ಸಿಕ್ಕಿರುತ್ತೆ. ಈಗ ನೋಡಿ ಇಲ್ಲಿ ಇಬ್ಬರು ಮುತ್ತೈದೆಯರು ಬಂದ್ಬಿಟ್ಟು ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು, ಅವರ ಕುಟುಂಬ ಸಹಿತ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರ. ಈಗ ಭಕ್ತಿ ಭಾವದಿಂದ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಒಟ್ಟಿಗೆ ಪೂಜೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರ. ಈಗ ದೇವರ ಪೂಜೆ ಮಾಡಾದ್ಮೇಲೆ ಗಂಗೆ ಪೂಜೆಯನ್ನು ಮಾಡ್ತಾರೆ. ಗಂಗೆ ಕಾವೇರಿಯಲ್ಲಿ ಗಂಗೆ ಪೂಜೆಯನ್ನು ಮಾಡಿ ತದನಂತರ ಸೂರ್ಯದೇವನಿಗೆ ಪೂಜೆಯನ್ನು ಮಾಡಿ ನಂತರ ಅವರ ಹಿಂಭಾಗದಲ್ಲಿರ್ತಕ್ಕಂಥ ನಿಮಿಷಾಂಬ ದೇವಿಯ ದೇವಸ್ಥಾನಕ್ಕೂ ಕೂಡ ಮಂಗಳಾರತಿಯನ್ನು ಬೆಳಗ್ತಾರೆ. ನಿಮಿಷಾಂಬ ದೇವಸ್ಥಾನದಲ್ಲಿ ನಿಮಿಷಾಂಬ, ಈಶ್ವರ, ಪಾರ್ವತಿ, ಆಂಜನೇಯ, ಸೂರ್ಯದೇವ, ಗಣಪತಿ ಈ ಎಲ್ಲ ಎಲ್ಲ ದೇವತೆಗಳು ಆ ದೇವಸ್ಥಾನದ ಪ್ರಾಂಗಣದಲ್ಲಿ ಇದೆ. ಇಲ್ಲಿ ನೋಡಿ ಈಗ ತಾಯಿ ಮಗಳು ಇಲ್ಲಿ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದನ್ನು ತಾವು ನೋಡ್ತಾ ಇದ್ದಾರೆ. ಈಗ ಬಹಳ ಭಕ್ತಿ ಭಾವದಿಂದ ಪೂಜೆ ಸಲ್ಲಿಸ್ತಾ ಇರ್ತಕ್ಕಂಥ ಯುವತಿಯನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಮುತ್ತೈದೆಯರು ಬಹಳ ಶ್ರದ್ಧಾ ಭಕ್ತಿಗಳಿಂದ ಇಲ್ಲಿ ಗಂಗೆ ಪೂಜೆಯನ್ನು, ಸೂರ್ಯ ಪೂಜೆಯನ್ನು ಮಾಡಿ ನಿರಂತರ ತಟ್ಟೆಯಲ್ಲಿ ದೀಪಗಳನ್ನಿಟ್ಟು ಗಂಗೆಗೆ ತೇಲಿ ಬಿಡ್ತಾ ಇರ್ತಕ್ಕಂಥ ದೃಶ್ಯವನ್ನೀಗ ತಾವೀಗ ನೋಡ್ತಾ ಇರ್ತಕ್ಕಂಥದ್ದು. ನೋಡಿ ಯಾವ ರೀತಿ ದೀಪದ ತಟ್ಟೆ ಗಂಗೆಯಲ್ಲಿ ತೇಲಿ ಹೋಗ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರ. ಈಗ ಇಂಥೊಬ್ಬರು ಯುವತಿ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ತಾವೀಗ ನೋಡ್ತಾ ಇದ್ದೀರ. ಈಗ ಎಲ್ಲರೂ ಭಯಭಕ್ತಿಗಳಿಂದ, ಶ್ರದ್ಧಾ ಭಕ್ತಿಗಳಿಂದ ದೇವರ ಪೂಜೆಯನ್ನು ಮಾಡ್ತಾರೆ. ಹಿಂಭಾಗದಲ್ಲಿ ನಿಮಿಷಾಂಬ ದೇವಿ ದೇವಸ್ಥಾನ, ಪೂರ್ವದಲ್ಲಿ ಆಕಾಶದಲ್ಲಿರ್ತಕ್ಕಂಥ ಸೂರ್ಯದೇವ ಎಲ್ಲರಿಗೂ ಕೂಡ ಪೂಜೆಯನ್ನು ಸಲ್ಲಿಸಿ ತದನಂತರ ಕಡೆಯಲ್ಲಿ ಗಂಗೆ ಪೂಜೆಯನ್ನು ಮಾಡಿ ಆ ದೀಪದ ತಟ್ಟೆಯನ್ನು ಗಂಗೆಯಲ್ಲಿ ತೇಲಿ ಬಿಡ್ತಾ ಇರ್ತಕ್ಕಂಥ ನಯನ ಮನೋಹರವಾಗಿರ್ತಕ್ಕಂಥ ದೃಶ್ಯವನ್ನೀಗ ತಾವೀಗ ನೋಡ್ತಾ ಇದ್ದೀರ. ಈಗ ನೋಡಿ ಎಷ್ಟು ಸುಂದರವಾಗಿ ಕಾಣುತ್ತೆ. ಸುಮಾರು ತಟ್ಟೆಗಳಲ್ಲಿ ಪೂಜೆ ಮಾಡೋ ದೀಪಗಳನ್ನು ಗಂಗೆಯಲ್ಲಿ ತೇಲಿ ಬಿಟ್ಟಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರ. ಈಗ ಪ್ರತಿಯೊಬ್ಬರು ಕೂಡ ಗಂಗೆ ಪೂಜೆಯನ್ನು ಮಾಡಿ ತಟ್ಟೆಯಲ್ಲಿ ದೀಪಗಳನ್ನು ಇಟ್ಟು, ಹೂವು ಹಣ್ಣುಗಳನ್ನು ಇಟ್ಟು, ಕರ್ಪೂರಗಳನ್ನಿಟ್ಟು, ಗಂಧಕಡ್ಡಿಗಳನ್ನಿಟ್ಟು ಗಂಗೆಗೆ ಪೂಜೆಯನ್ನು ಸಲ್ಲಿಸ್ತಾರೆ. ಇನ್ನೊಂದು ಕುಟುಂಬದಲ್ಲಿ ತಾಯಿ ಮಕ್ಕಳು ಎಲ್ಲರೂ ಕೂಡ ಸ್ನಾನ ಮಾಡ್ತಾ ಇರ್ತಕ್ಕಂಥದ್ದು, ತಾಯಿ ತನ್ನ ಇಬ್ಬರು ಮಕ್ಕಳಿಗೆ ಸ್ನಾನ ಮಾಡಿಸ್ತಾ ಇರ್ತಕ್ಕಂಥದ್ದು ದೃಶ್ಯವನ್ನೀಗ ತಾವೀಗ ನೋಡ್ತಾ ಇದ್ದೀರಾ. ಈಗ ಸೂರ್ಯನ ಹೊಂಬಣ್ಣದ ಕಿರಣಗಳು ಈ ನೀರಿನ ಮೇಲೆ ಬಿದ್ದಿರಿದಾಗ ನೀರು ಕೂಡ ಹೊಂಬಣ್ಣಕ್ಕೆ ತಿರುಗಿರ್ತಕ್ಕಂಥದ್ದು. ಇವಳು ಯುವತಿ ತುಂಬ ಸಂತೋಷದಿಂದ ಸ್ನಾನ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನೀಗ ತಾವೀಗ ನೋಡ್ತಾ ಇದ್ದೀರಾ. ಈಗ ತಾಯಿ ಮತ್ತು ಇಬ್ಬರು ಮಕ್ಕಳು ತಾಯಿ ಸ್ನಾನ ಮಾಡ್ತಾ ಮಾಡ್ತಾ ಇದ್ದಾರೆ ಮತ್ತು ಮಕ್ಕಳಿಗೂ ಕೂಡ ಸ್ನಾನ ಮಾಡ್ತಿದ್ದಾರೆ. ಮಕ್ಕಳು ಕೂಡ ನೀರಲ್ಲಿ ಆಟ ಆಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದಾರೆ. ಈಗ ಎಲ್ಲರೂ ಕೂಡ ನದಿಯ ಪಾವಟಿಕೆಗಳ ಮೇಲೆ ದೀಪಗಳನ್ನಿಟ್ಟು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ. ನೋಡಿ, ಸೂರ್ಯನ ಹೊಂಬಣ್ಣದ ಕಿರಣಗಳು ನೀರಿನ ಮೇಲೆ ಬಿದ್ದಿರ್ತಕ್ಕಂಥದ್ದು, ನೀರು ಕೂಡ ಹೊಂಬಣ್ಣಕ್ಕೆ ತಿರುಗಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದಾರೆ. ಬಹಳ ಅಪರೂಪವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ದೃಶ್ಯವನ್ನು ತಾವು ನೋಡ್ತಾ ಇದ್ದಾರೆ. ಈಗ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ದೃಶ್ಯ ಇದು. ನೀರು ಕೂಡ ಚಿನ್ನದ ಬಣ್ಣಕ್ಕೆ ತಿರುಗಿರ್ತಕ್ಕಂಥದ್ದು, ಅಲೆಗಳು ಬರ್ತಾ ಇರ್ತಕ್ಕಂಥದ್ದು, ನೀರು ಚಿನ್ನದ ಬಣ್ಣಕ್ಕೆ ಹೊಳಿತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇರ್ಬೋದು. ನೋಡೋದು ಅತ್ಯಂತ ನಯನ ಮನೋಹರವಾಗಿದೆ. ಹೊಂಬಣ್ಣದಲ್ಲಿರ್ತಕ್ಕಂಥ ನೇಸರನು ಆಕಾಶದಲ್ಲಿ ಪ್ರಜ್ವಲಿಸ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದಾರೆ. ಈಗ ಮಾಘ ಮಾಸದಲ್ಲಿ ತುಂಬ ಚಳಿ ಇರುತ್ತೆ. ಆ ಟೈಮ್ನಲ್ಲಿ ನದಿಯಲ್ಲಿ ಬಿದ್ದು ಸ್ನಾನ ಮಾಡ್ತಕ್ಕಂಥ ಅವರಿಗೆ ವಿಶೇಷವಾಗಿ ಶಾಖವನ್ನು ಕೀಳಾಗದೇ ಇರ್ತಕ್ಕಂಥದ್ದು, ಆಗತ ಆಗದೇ ಇರ್ತಕ್ಕಂಥದ್ದನ್ನು ಮಾಡ್ತಾ ಇರ್ತಕ್ಕಂಥದ್ದು ಶ್ರೀ ಈಶ್ವರ ದೇವ, ಸೂರ್ಯದೇವ. ಈಗ ಇಲ್ಲಿ ನಿಮಿಷಾಂಬ ದೇವಸ್ಥಾನದ ಪ್ರಾಂಗಣಕ್ಕೆ ಪಕ್ಕದಲ್ಲಿ ಅರಳಿ ಮರ ಇದೆ. ಅರಳಿ ಮರದಲ್ಲಿ ಕೂಡ ಎಲ್ಲರೂ ಕೂಡ ಪೂಜೆ ಸಲ್ಲಿಸಿ ಪ್ರದಕ್ಷಿಣೆ ಮಾಡ್ತಾ ಇರ್ತಕ್ಕಂಥ. ಅದರ ಪಕ್ಕದಲ್ಲಿ ಒಂದು ಗುಡಿ ಇದೆ, ನವಗ್ರಹ ಗುಡಿ ಕೂಡ ಇದೆ. ಇಲ್ಲಿ ದೊಡ್ಡ ಬೃಹದಾಕಾರವಾಗಿರ್ತಕ್ಕಂಥ ಅರಳಿ ಮರ ಇದೆ. ಇಲ್ಲಿ ನೋಡಿ, ಪಾವಟಿ ಕಿಟಕಿ ಮೇಲೆ ಪೂಜೆ ಮಾಡಿ ಹಣ್ಣು, ಕಾಯಿ, ಬಾಳೆಹಣ್ಣು, ದೀಪಗಳು ಎಲ್ಲವೂ ಕೂಡ ಇಟ್ಟಿರ್ತಕ್ಕಂಥದ್ದು ತಾವು ನೋಡ್ತಿದ್ರೆ. ಈಗ ಸುಮಾರು ಬೆಳಗಿನ ಜಾವ ಮೂರು ಗಂಟೆಯಿಂದ ಇಲ್ಲಿ ಪೂಜೆಯನ್ನು ಮಾಡಿ ಹೊರಟಿರ್ತಕ್ಕಂಥ ಜನಗಳು, ಅವರ ಪೂಜೆ ಮಾಡಿರ್ತಕ್ಕಂಥ ಪೂಜಾ ಸಾಮಗ್ರಿಗಳು ಇರತಕ್ಕಂಥದ್ದು ತಾವು ಈಗ ನೋಡ್ತಾ ಇದ್ದೀರಾ. ಈಗ ತುಂಬ ಪುಣ್ಯಕರವಾದ ದಿನ ಇವತ್ತು ಇಪ್ಪತ್ನಾಲ್ಕನೇ ತಾರೀಕು, ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು, ಮಾಘ ಮಾಸದ ಹುಣ್ಣಿಮೆ ದಿನ, ಮಾಘ ಸ್ನಾನವನ್ನು ಮಾಡ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ದಿನ ಇದು. ಈ ದಿನದಲ್ಲಿ ಸೂರ್ಯೋದಯಕ್ಕಿಂತ ಮುಂಚೆ ಬಂದು ಮಾಘ ಸ್ನಾನ ಮಾಡಿದರೆ ಸಕಲ ಪಾಪಗಳು ಪರಿಹಾರವಾಗುತ್ತೆ ಅಂತ ಪುರಾಣಶಾಸ್ತ್ರಗಳಲ್ಲಿ ಬರೆದಿರ್ತಕ್ಕಂಥದ್ದು ತಾವೀಗ ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದಾರೆ. ಈಗ ಇಲ್ಲೊಬ್ಬರು ತಾಯಿ ಮಗಳಿಗೆ ಪೂಜೆ ಮಾಡುವ ವಿಧಾನಗಳನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಆ ಹೆಣ್ಮಗಳು ದೀಪಗಳನ್ನು ಹಚ್ಚಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಕೂಡ ತಾವೀಗ ನೋಡ್ತಾ ಇದ್ದೀರ. ಈಗ ನೋಡಿ, ಯಾವ ರೀತಿ ಶ್ರದ್ಧಾ ಭಕ್ತಿಗಳಿಂದ ದೀಪವನ್ನು ಹಚ್ಚಿ ಆ ಹೆಣ್ಮಗಳು ಪೂಜೆಗೆ ಸಿದ್ಧಗೊಳ್ತಾ ಇರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರ. ಈಗ ನೋಡಿ, ಈಶ್ವರನಿಗೆ ಈಶ್ವರನಿಗೆ ಅಂದರೆ ಸೂರ್ಯದೇವನಿಗೆ ಪೂಜೆ ಸಲ್ಲಿಸಿದ್ದಾರೆ. ಈಗ ಸೂರ್ಯದೇವನಿಗೆ ಮಹಾಮಂಗಳಾರತಿಯನ್ನು ಮಾಡ್ತಾ ಇರ್ತಕ್ಕಂಥದ್ದು, ಇದರಂಥ ಗಂಗೆ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು. ಅರ್ಶಿನ, ಕುಂಕುಮ, ಗಂಧಕಡಿ, ದೀಪ, ತಟ್ಟೆ ಎಲ್ಲವನ್ನು ಸೇರಿಸಿ ಸಹಿತ ಗಂಗೆ ಪೂಜೆಗೆ ಮಾಡಿ ಗಂಗೆಗೆ ಆ ದೀಪವನ್ನು ತೇಲಿ ಬಿಡ್ತಾ ಇರ್ತಕ್ಕಂಥ ದೃಶ್ಯವನ್ನು ನೋಡ್ತಾ ಇದ್ದೀರಾ. ಈಗ ಎಷ್ಟು ಭಯಭಕ್ತಿಗಳಿಂದ ಆ ಯುವತಿ ಹೆಣ್ಮಗಳು ಪೂಜೆಯನ್ನು ಮಾಡಿ ಗಂಗೆಗೆ ದೀಪವನ್ನು ತೇಲಿ ಬಿಡ್ತಾ ಇರ್ತಕ್ಕಂಥ ದೃಶ್ಯವನ್ನು ಈಗ ತಾವೀಗ ನೋಡ್ತಾ ಇದ್ದೀರ. ಈಗ ನೋಡಿ, ಗಂಗೆಯನ್ನು ಮುಟ್ಟಿ ಕಣ್ಣಿಗೆ ಹೊತ್ಕೊಳ್ತಾ ಇರ್ತಕ್ಕಂಥದ್ದು ಬಹಳ ಭಯಭಕ್ತಿಯಿಂದ. ಹಿಂದೂ ಸಂಸ್ಕೃತಿನಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಆಚರಣೆಗಳಿದೆ. ಇದಕ್ಕೆ ನಮ್ಮ ಹಿಂದೂ ಸಂಸ್ಕೃತಿ ತುಂಬ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಬೇರೆ ಎಲ್ಲೂ ಕೂಡ ಈ ಒಂಥರ ಈ ರೀತಿಯ ಸಂಸ್ಕೃತಿ ಎಲ್ಲೂ ಕಾಣೋದಿಲ್ಲ. ನದಿಯನ್ನು ದೇವರಂತ ಪೂಜೆ ಮಾಡ್ತಾರೆ, ಭೂಮಿಯನ್ನು ದೇವರಂತ ಪೂಜೆ ಮಾಡ್ತಾರೆ, ಆಕಾಶವನ್ನು ದೇವರಂತ ಪೂಜೆ ಮಾಡ್ತಾರೆ, ಸೂರ್ಯನನ್ನು ದೇವರು ಅಂತ ಪೂಜೆ ಮಾಡ್ತಾರೆ. ಎಲ್ಲ ಪ್ರಕೃತಿಗಳಲ್ಲೂ ಕೂಡ ದೇವರನ್ನು ಕಾಣ್ತಾರೆ ನಮ್ಮ ಹಿಂದೂ ಸಂಸ್ಕೃತಿನಲ್ಲಿ. ಅದಕ್ಕೆ ಕೂಡ ಹಿಂದೂ ಸಂಸ್ಕೃತಿ ಬಗ್ಗೆ ಬಹಳ ಹೆಮ್ಮೆ ಅನಿಸುತ್ತೆ. ಒಂದೊಂದು ಒಂದೊಂದು ಹಬ್ಬಗಳಲ್ಲೂ ಒಂದು ವಿಶೇಷ ಆಚರಣೆಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು. ನೋಡಿ, ಯಾವ ರೀತಿ ಆ ಯುವತಿ ಹೆಣ್ಮಗಳು ಆ ದೀಪವನ್ನು ತೇಲ್ಬಿಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೀರಾ. ಈಗ ಅತ್ಯಂತ ಭಕ್ತಿ ಭಕ್ತಿಭಾವದಿಂದ ಕೂಡಿರ್ತಕ್ಕಂಥ ಒಂದು ದೃಶ್ಯ. ಈಗ ನೋಡಿ ಎಷ್ಟು ದೂರಕ್ಕೆ ತೇಲಿ ಹೋಗ್ತಾ ಇರ್ತಕ್ಕಂಥ ದೀಪದ ತಟ್ಟೆಯನ್ನು ತಾವೀಗ ನೋಡ್ತಾ ಇದ್ದೀರ. ಈಗ ಇಲ್ಲಿ ವ್ಯಾಪಾರಗಳು ಮಾಡ್ತಾ ಇರ್ತಕ್ಕಂಥವ್ರಿಗೆ ಭರ್ಜರಿ ವ್ಯಾಪಾರ ಇದೆ. ಈಗ ತಟ್ಟೆಯಲ್ಲಿ ಹೂವು, ದೀಪ, ಕರ್ಪೂರ, ಗಂಧಕಡ್ಡಿ, ಅರಿಶಿನ, ಕುಂಕುಮ ಎಲ್ಲವನ್ನು ಇಟ್ಟು ಇಲ್ಲಿ ಪೂಜೆ ಮಾಡ್ತಾರೆ. ಸಾಲಾಗಿ ಕುಳಿತುಕೊಂಡು ಬೆಳಗಿನ ಜಾವ ಮೂರು ಗಂಟೆ ತನಕ ಕೂಡ ಕೂತ್ಕೊಂಡು ಅವರು ವ್ಯಾಪಾರವನ್ನು ಮಾಡ್ತಾರೆ. ಒಂದು ತಟ್ಟೆಗೆ ಐವತ್ತು ರೂಪಾಯಿ. ಐದು ದೀಪ, ಮೂರು ದೀಪ, ಎರಡು ದೀಪ, ಅರಿಶಿನ, ಕುಂಕುಮ, ಕರ್ಪೂರ, ಗಂಧಕಡ್ಡಿ, ಹೂವು ಎಲ್ಲವನ್ನು ಇಟ್ಟು ಇಲ್ಲಿ ಪೂಜೆ ಮಾ ವ್ಯಾಪಾರ ಮಾಡ್ತಾರೆ. ಇಲ್ಲಿ ಒಂದು ತಟ್ಟೆಗೆ ಕೇವಲ ಐವತ್ತು ರೂಪಾಯಿ. ಎಲ್ಲರೂ ಕೂಡ ಬಂದು ತಟ್ಟೆಯನ್ನು ತೆಗೆದುಕೊಂಡೋಗಿ ಗಂಗೆ ಪೂಜೆ ಮಾಡಿ ಗಂಗೆಗೆ ದೀಪವನ್ನು ತೇಲಿ ಬಿಡ್ತಾ ಇರ್ತಕ್ಕಂಥ ದೃಶ್ಯ ನೋಡಿ. ಆಕಾಶದಲ್ಲಿ ಹೆಸರನ್ನು ಪ್ರಜ್ವಲಿಸ್ತಾ ಇರ್ತಕ್ಕಂಥದ್ದು ಮತ್ತು ಆತನ ಕಿರಣಗಳ ಈ ನೀರಿನ ಮೇಲೆ ಬಿದ್ದಿರ್ತಕ್ಕಂಥದ್ದು, ನೀರು ಕೂಡ ಹೊಂಬಣ್ಣಕ್ಕೆ ತಿರುಗಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದಾರೆ. ಈಗ ಅತ್ಯಂತ ರಮಣೀಯವಾಗಿರ್ತಕ್ಕಂಥ ದೃಶ್ಯ ಇದು. ಇದು ಕೆಲವೇ ನಿಮಿಷಗಳು ಮಾತ್ರ ನಮಗೆ ಸಿಗುತ್ತೆ. ಇದು ಒಂದು ಕೋನ ಕೋನದಲ್ಲಿ ಮಾತ್ರ ನಮಗೆ ಕಾಣುತ್ತೆ ಇದು. ನೋಡಿ, ಇಲ್ಲೊಂದು ಕುಟುಂಬದವರು ಮಗುವಿಗೆ ಪೂಜೆ ಮಾಡ್ತಾ ಇರ್ತಕ್ಕಂಥ ವಿಧಾನಗಳನ್ನ ತಿಳಿಸ್ತಾ ಇರ್ತಕ್ಕಂಥದ್ದು. ಅಜ್ಜಿಯಾಗಿರ್ತಕ್ಕಂಥವರು ಮೊಮ್ಮಗನಿಗೆ ಯಾವ ರೀತಿ ಪೂಜೆ ಮಾಡಬೇಕು, ಅರ್ಶಿನ ಕುಂಕುಮ ಅಲ್ಲಿ ಇಡಬೇಕು ಅಂತ ಎಲ್ಲವನ್ನು ಹೇಳ್ಕೊಡ್ತಾ ಇರ್ತಕ್ಕಂಥದ್ದು. ಆ ಮಗು ಕೂಡ ಅದೇ ರೀತಿ ಶ್ರದ್ಧೆ ಭಕ್ತಿಗಳಿಂದ ಅಜ್ಜಿ ಹೇಳ್ಕೊಡ್ತಾ ಇರ್ತಕ್ಕಂಥ ಪೂಜೆ ವಿಧಾನಗಳನ್ನು ಅನುಸರಿಸಿ ಪೂಜೆ ಮಾಡೋಕ್ಕೆ ವ್ಯವಸ್ಥೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಅಂತ ಈಗ ಗಮನಿಸ್ತಾ ಇದ್ದೀರಾ. ಈಗ ಅಜ್ಜಿಂದಿರು ತನ್ನ ತಮ್ಮ ಮೊಮ್ಮಕ್ಕಳಿಗೆ ಕರ್ಕೊಂಬಂದು ಇಲ್ಲಿ ಸ್ನಾನವನ್ನು ಮಾಡಿಸಿ ಪೂಜೆಗಳನ್ನು ಮಾಡುವ ವಿಧಾನಗಳನ್ನು ತಿಳಿಸಿ ಅವ್ರಿಗೂ ಕೂಡ ತಮ್ಮ ಸಂಸ್ಕೃತಿಯ ಪರಿಚಯವನ್ನು ಬಾಲ್ಯದಿಂದಲೇ ಮಾಡಿಕೊಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಿದ್ದೀರ. ಈಗ ಈ ಮಗು ಅರಿಶಿನ ಕುಂಕುಮವನ್ನು ಗಂಗೆಗೆ ಗಂಗೆಗೆ ಹಾಕ್ತಾ ಇರ್ತಕ್ಕಂಥದ್ದು. ಅಜ್ಜಿ ಆಗಿರ್ತಕ್ಕಂಥವರು ಮೊಮ್ಮಗನಿಗೆ ಗಂಗೆಗೆ ಪೂಜೆ ಮಾಡಬೇಕಾದ್ರೆ ಅರಿಶಿನ ಕುಂಕುಮವನ್ನು ಗಂಗೆಗೆ ಹಾಕಬೇಕು ಅಂತ ಹೇಳ್ಕೊಡ್ತಾ ಇರ್ತಕ್ಕಂಥದ್ದು. ಇನ್ನೊಬ್ಬರು ತ ಇನ್ನೊಬ್ಬರು ಮುತ್ತೈದೆಯರು ತನ್ನ ಮಗಳೊಂದಿಗೆ ಗಂಗೆ ಪೂಜೆ ಮಾಡಿ ತದನಂತರ ಸೂರ್ಯದೇವನಿಗೆ ಪೂಜೆ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದೀರ. ಈಗ ಐದೈದು ದೀಪಗಳು ಇಟ್ಕೊಂಡು ತಟ್ಟಿನಲ್ಲಿ ಎಣ್ಣೆ ಹಾಕಿ ಬತ್ತಿ ಹಾಕಿ ದೀಪವನ್ನು ಹಚ್ಚಿ ಸೂರ್ಯದೇವನಿಗೆ ಬೆಳಗ್ತಾ ಇರ್ತಾರೆ. ನಂತರ ನಿಮಿಷಾಂಬ ದೇವಿಯ ಕಡೆಗೆ ತಿರುಗಿ ನಿಮಿಷಾಂಬ ದೇವಿಗೆ ನೆನೆಸ್ಕೊಂಡು ಆರತಿಯನ್ನು ಮಾಡ್ತಾರೆ. ಅದರ ನಂತರ ಆರತಿಯ ತಟ್ಟೆಯನ್ನು ಗಂಗೆಗೆ ತೇಲಿ ಬಿಡ್ತಾ ಇರ್ತಕ್ಕಂಥ ದೃಶ್ಯ. ತಾಯಿ ಮತ್ತು ಇಬ್ಬರು ಮಕ್ಕಳು ಕೂಡ ಅಲ್ಲಿ ನಿಂತಿರ್ತಕ್ಕಂಥದ್ದು, ನೀರಲ್ಲಿ ನಿಂತಿರ್ತಕ್ಕಂಥ ಮಕ್ಕಳು ಆ ಗಂಗೆಯನ್ನು ಗಂಗೆಯ ಮೇಲೆ ಆ ದೀಪವನ್ನು ತೇಲಿ ಬಿಡ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವು ನೋಡ್ತಾ ಇದ್ದಾರೆ. ಈಗ ಆ ನೀ ಗಂಗೆಯಲ್ಲಿ ಆ ದೀಪದ ತಟ್ಟೆ ತೇಲಿ ಹೋಗ್ತಾ ಇದ್ರೆ ಅವ್ರಿಗೆ ತುಂಬ ಹರ್ಷ, ಸಂತೋಷ, ಭಯಭಕ್ತಿ ಉಂಟಾಗುತ್ತೆ. ನೋಡಿ, ಇಲ್ಲೊಂದು ಪುಟ್ಟ ಕಂದ, ಕೇವಲ ಒಂದು ಮೂರು ತಿಂಗಳು ಅಥವಾ ಐದಾರು ತಿಂಗಳದ್ದು ಒಂದು ಪುಟ್ಟ ಕಂದ ನೀರಿನಲ್ಲಿ ಸ್ನಾನ ಮಾಡ್ತಾ ಇರ್ತಕ್ಕಂಥ ತಾತವನ್ನು ನೋಡ್ತಾ ಇದ್ದಾರೆ. ಅಷ್ಟು ಖುಷಿಯಿಂದ ಸಂತೋಷದಿಂದ ನೀರಿನಲ್ಲಿ ಸ್ನಾನ ಮಾಡ್ತಾ ಇರ್ತಕ್ಕಂಥ ಆ ಪುಟ್ಟ ಕಂದ ನೋಡ್ತಾ ಇದ್ದೀರಿ. ಈಗ ನೋಡೋದು ಒಂದು ಸಂತೋಷ ಆಗುತ್ತೆ. ದೊಡ್ಡವರು, ಚಿಕ್ಕವರು, ಮಕ್ಕಳು, ಆಗ ತಾನೇ ಎರಡು ಮೂರು ತಿಂಗಳಾಗಿರ್ತಕ್ಕಂಥ ಮಕ್ಕಳು ಎಲ್ಲರೂ ಕೂಡ ಇಲ್ಲಿ ಬಂದು ಮಾಘ ಸ್ನಾನವನ್ನು ಮಾಡ್ತಾ ಇರ್ತಕ್ಕ ಎಷ್ಟು ಸಂತೋಷದಿಂದ ಮಗು ಮಾಘ ಸ್ನಾನ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಈ ತಾಯಿಯ ತೆಕ್ಕಿನಲ್ಲಿ ಇರ್ತಕ್ಕಂಥ ಮಗು ಈಜು ಆಡ ಈಜು ಮಾಡಲು ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು. ಆತ ಮಗುವನ್ನು ನೀರಿನಲ್ಲಿ ಪೂರ್ತಿ ಕಂಠಮಟ್ಟ ಮುಳುಗಿಸಿ ಸ್ನಾನ ಮಾಡ್ತಾ ಇರ್ತಕ್ಕಂಥ ದೃಶ್ಯ ನೋಡಲು ಒಂದು ಸಂತೋಷವಾಗುತ್ತೆ. ಮಕ್ಕಳ ಆಟ ಪಾಠವೇ ನೋಡಲು ಚೆಂದವಾಗಿ ಚಂದವಾಗಿರ್ತದೆ. ಮಕ್ಕಳಿಗೆ ಈ ರೀತಿಯ ಸಂಸ್ಕೃತಿಯನ್ನು ಕಲಿಸುವಂಥ ಒಂದು ಕಾಯಕವನ್ನು ನಮ್ಮ ಭಾರತೀಯ ಹೆಣ್ಣು ಮಕ್ಕಳೆಲ್ಲರೂ ಕೂಡ ಅನೂತನವಾಗಿ ಬೆಳೆಸಿಕೊಂಡು ಬಂದಿರ್ತಾರೆ. ನಮ್ಮ ಸಂಸ್ಕೃತಿಯನ್ನು ಯಾರೂ ಕೂಡ ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ಕಾಲಕಾಲಕ್ಕೆ ಯಾವ ಯಾವ ಹಬ್ಬಗಳಲ್ಲಿ ಏನೇನು ಪೂಜೆ ಪುನಸ್ಕಾರಗಳು ಮಾಡಬೇಕು ಅನ್ನೋದನ್ನು ಮಾಡ್ತಾರೆ. ಈಗ ಒಬ್ಬರು ಅತ್ತೆ ತನ್ನ ಅಳಿಯನಿಗೆ ಯಾವ ರೀತಿ ಪೂಜೆ ಮಾಡಬೇಕು, ಪೂಜೆಗೆ ಅಡಿ ಮಾಡಿಕೊಟ್ಟು ಸೂರ್ಯನ ಪೂಜೆಗೆ, ಗಂಗೆ ಪೂಜೆಗೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನೋಡಿ, ಹಿಂಗಿರಬೇಕು ಅಳಿಯ ಮಗನ ಸಮಾನ. ಆದ ಕಾರಣದಿಂದ ಅಳಿಯನಿಗೆ ಪೂಜೆ ಪೂಜೆಗೆಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದಾರೆ. ಈಗ ತಾಯಿ ಮತ್ತು ಮಗಳು ಮತ್ತು ಮೊಮ್ಮಕ್ಕಳು ಇರ್ತಕ್ಕಂಥ ದೃಶ್ಯವನ್ನೀಗ ತಾವೀಗ ನೋಡ್ತಾ ಇದ್ದಾರೆ. ಈಗ ಈ ಇಬ್ಬರು ಯುವತಿ ಕೂಡ, ಹಳ್ಳಿಗಾಡಿನ ಯುವತಿಯರು ಕೂಡ ಇಲ್ಲಿ ಬಂದು ದೇವರಿಗೆ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು. ಹಳ್ಳಿಗಾಡಿನಲ್ಲಿ ಹೆಚ್ಚಾಗಿ ಈ ಥರ ನದಿಗಳು ಕಂಡು ಬರೋದಿಲ್ಲ. ಅವ್ರಿಗೆ ಏನಪ್ಪ ಅಂದರೆ ಬೇಸಾಯ ಮಾಡಬೇಕಷ್ಟೇ. ಬೇಸಾಯಕ್ಕೆ ನೀರಿದ್ರೆ ಸಾಕು ಅವ್ರಿಗೆ. ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಬುತ್ತಿ ಕಟ್ಕೊಂಡು ಹೋಗಿ ಬೇಸಾಯ ಮಾಡ್ತಾ ಇರ್ತಾರೆ. ಅವ್ರಿಗೆ ಪುರ್ಸೊತ್ತೇ ಇರೋದಿಲ್ಲ. ಆ ಸಿಟಿನಲ್ಲಿರ್ತಕ್ಕಂಥ ಯುವಕ ಯುವತಿಯರು ಕೂಡ ಅಂದಿನ ಕಾಲದ ಏನು ಪ್ರಚಲಿತವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರಗಳನ್ನು ಶ್ರದ್ಧೆಯಿಂದ ಬಂದು ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಆಫೀಸುಗಳಲ್ಲಿ ಹತ್ತು ಗಂಟೆಗೆ ಆಫೀಸ್ ಓಪನ್ ಆಗುತ್ತೆ. ಅಷ್ಟರೊಳಗಡೆ ಬಂದು ಇಲ್ಲಿ ಪೂಜೆ ಪುನಸ್ಕಾರಗಳು ಮಾಡಿಕೊಂಡು ಆ ಸಂಪ್ರದಾಯ ಏನಿದೆ ಸಂಪ್ರದಾಯ ಪಾಲನೆ ಮಾಡಿಕೊಂಡು ಕೃತಾರ್ಥರಾಗಿ ಬೆಳಗ್ಗೆ ಹೊತ್ತು ಬಂದು ಮಾಘ ಸ್ನಾನ ಮಾಡಿಕೊಂಡು ತಮ್ಮ ಎಲ್ಲ ರೀತಿಯ ಪಾಪಕರ್ಮಗಳನ್ನು ತೊಳ್ಕೊಂಡು ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಗಂಗೆಗೆ, ಸೂರ್ಯನಿಗೆ, ನಿಮಿಷಾಂಬ ದೇವಿಗೆ ಪೂಜೆಯನ್ನು ಸಲ್ಲಿಸಿಕೊಂಡು ಹೋಗ್ತಾರೆ. ತಾವೀಗ ನೋಡ್ತಾ ಇದ್ದಾರೆ, ಈಗ ಆ ಹೊಂಬಣ್ಣದ ಕಿರೀಟಗಳು ಈಗ ಕಾಣ್ತಾ ಇಲ್ಲ. ಅದು ಕೆಲವೇ ನಿಮಿಷಗಳು ಮಾತ್ರ ನಮಗೆ ಕಾಣ ಕಾಣಬರುತ್ತೆ. ಈಗ ಸುತ್ತಲಿನ ಪರಿಸರವನ್ನು ನಾವು ತಾವೀಗ ನೋಡ್ತಾ ಇದ್ದೀರಾ. ಈಗ ನಿಮಿಷಾಂಬ ದೇವಿಯ ತಟದಲ್ಲಿರ್ತಕ್ಕಂಥ ಕಾವೇರಿ ನದಿ ತಟದಲ್ಲಿರ್ತಕ್ಕಂಥ ಒಂದು ಸುಂದರ ರಮ್ಯ ನೋಟ ತಾವೀಗ ನೋಡ್ತಾ ಇದ್ದೀರ. ಈಗ ದೇವಸ್ಥಾನದ ಒಂದು ಗೋಪುರವನ್ನು ಕೂಡ ಇರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರ. ಈಗ ನೋಡಿ, ಅಜ್ಜಿ ಮತ್ತು ಮೊಮ್ಮಗಳು ಇಲ್ಲಿ ಗಂಗೆಗೆ ಪೂಜೆ ಮಾಡಿ ದೀಪವನ್ನು ನೀರಿನಲ್ಲಿ ತೇಲಿ ಬಿಟ್ಟಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರ. ಈಗ ಅಜ್ಜಿ, ಮೊಮ್ಮಗಳು, ಮೊಮ್ಮಗ ಇಲ್ಲಿ ನೀರಿನಲ್ಲಿ ದೀಪವನ್ನು ತೇಲಿ ಬಿಟ್ಟಿರ್ತಕ್ಕಂಥ ದೃಶ್ಯವನ್ನು ಕ್ಯಾಮ್ರಾದಲ್ಲಿ ಸೆರೆ ಸೆರೆ ಹಿಡ್ಕೋತಾ ಇದ್ದಾರೆ. ಅತ್ಯಂತ ರಮಣೀಯವಾಗಿರ್ತಕ್ಕಂಥ ಭಕ್ತಿಭಾವದಿಂದ ಈ ಒಂದು ಪೂಜೆ ಮಾಡಿ ಗಂಗೆಯಲ್ಲಿ ದೀಪವನ್ನು ತೇಲಿಬಿಟ್ಟು ಕೃತಾರ್ಥರಾಗುತ್ತಾರೆ. ಗಂಗೆಗೆ ಪೂಜೆ ಸಲ್ಲಿಸಿದ ಮೇಲೆ ಆ ಗಂಗೆಯ ಮೇಲೆ ನೀರನ್ನು, ಗಂಗೆಯ ನೀರಿನಲ್ಲಿ ದೀಪವನ್ನು ತೇಲಿಬಿಟ್ಟು ಧನ್ಯತಾ ಭಾವವನ್ನು ಹೊಂದುತ್ತಾರೆ. ನೋಡಿ, ಯಾವ ರೀತಿ ಗಂಗೆ ಮೇಲೆ ದೀಪ ತೇಲ್ಕೊಂಡು ಹೋಗ್ತಾ ಇದೆ. ಈಗ ರಮಣೀಯವಾಗಿರ್ತಕ್ಕಂಥ ದೃಶ್ಯವನ್ನು ನೋಡ್ತಾ ಇದ್ದಾರೆ. ಈಗ ಉತ್ತರಿನ ಪರಿಸರದ ಒಂದು ಪಕ್ಷಿ ನೋಟ ತಮಗಾಗಿ ಈ ಒಂದು ದೃಶ್ಯವನ್ನು ಸೆರೆ ಹಿಡ್ಕೊಂಡ್ಬಂದಿದ್ದೀನಿ. ಪಾವಟಿಕೆಗಳ ಮೇಲೆ ಇನ್ನೂ ಪೂಜೆ ಮಾಡ್ತಾ ಇರ್ತಕ್ಕಂಥವರು ಮತ್ತು ಪೂಜೆ ಮುಗಿಸಿ ಸಾಲಾಗಿ ಕಲ್ಲು ಬೆಂಚಿನ ಮೇಲೆ ಕುಳಿತಿರ್ತಕ್ಕಂಥವರು ಎಲ್ಲರನ್ನೂ ಕೂಡ ತಾವೀಗ ನೋಡ್ತಾ ಇದ್ದಾರೆ. ಪೂಜೆ ಮುಗಿಸಿ ಕೃತಾರ್ಥರಾಗಿ ಕುಳಿತಿರ್ತಕ್ಕಂಥವರು ಮುತ್ತೈದೆಯರು, ಮಕ್ಕಳು ಎಲ್ಲರೂ ಕೂಡ. ಇನ್ನು ಕೆಲವರು ಪೂಜೆ ಮುಗಿಸಿ ಅರಳಿಕಟ್ಟೆಯನ್ನು ಪೂಜೆ ಮಾಡಿ ಅರಳಿಕಟ್ಟಿರ್ತಕ್ಕಂಥ ನಾಗರಿಕರಿಗೆ ಪೂಜೆ ಸಲ್ಲಿಸಿ ಪ್ರದಕ್ಷಿಣೆ ಮಾಡ್ತಾ ಇರ್ತಕ್ಕಂಥದ್ದನ್ನು ತಾವೀಗ ಗಮನಿಸ್ತಾ ಇದ್ದೀರಾ. ಈಗ ಅತ್ಯಂತ ರಮಣೀಯವಾಗಿರ್ತಕ್ಕಂಥ ದಿವಸ. ಈಗ ಜನ ಎಲ್ಲ ಸುಮಾರು ಖಾಲಿಯಾಗಿದ್ದಾರೆ. ಬೆಳಗಿನ ಜಾವ ಸೂರ್ಯೋದಯಕ್ಕಿಂತ ಮುಂಚೆ ಸುಮಾರು ಮೂರು ಗಂಟೆಗೆ ಬಂದರೆ ಇಲ್ಲಿ ಕಾಲಿಡೋಕ್ಕೆ ಜಾಗ ಇದೆಯಲ್ಲ, ಅಷ್ಟೊಂದು ರಶ್ ಇರ್ತದೆ. ನೋಡಿ, ಇದು ನವಗ್ರಹ ದೇವಸ್ಥಾನ. ಇಲ್ಲಿ ಇಲ್ಲೂ ಕೂಡ ನವಗ್ರಹ ದೇವಸ್ಥಾನಕ್ಕೆ ಪೂಜೆ ಪುನಸ್ಕಾರ ಮಾಡಲಾಗತ್ತೆ. ಮತ್ತು ಅರಳಿಕಟ್ಟೆ ಮೇಲೆ ಪ್ರದಕ್ಷಿಣೆ ಮಾಡ್ತಾ ಇರ್ತಕ್ಕಂಥ ಮುತ್ತೈದೆಯರು, ಯುವತಿಯರು, ವೃದ್ಧರು, ಅಬಾಲವೃದ್ಧರಾಗಿ ಎಲ್ಲರೂ ಕೂಡ ಇಲ್ಲಿ ಬಂದು ಅರಳಿಗೆ ಅರಳಿ ವೃಕ್ಷಕ್ಕೆ ಪ್ರದಕ್ಷಿಣೆ ಮಾಡ್ತಾರೆ ಮತ್ತು ನಾಗರಕಲ್ಲುಗಳಿಗೆ ಪೂಜೆಯನ್ನು ಸಲ್ಲಿಸ್ತಾರೆ. ನೋಡಿ, ಎಲ್ಲ ಪೂಜಾ ಸಾಮಾನುಗಳನ್ನಿಟ್ಟು ಪೂಜೆಯನ್ನು ಮಾಡಿ ಬಾಳೆಹಣ್ಣು, ಅರಿಶಿನ, ಕುಂಕುಮ, ದೀಪ ಎಲ್ಲವನ್ನಿಟ್ಟು ಪೂಜೆ ಮಾಡಿರ್ತಕ್ಕಂಥದ್ದು ನೋಡ್ತಾ ಇದ್ದಾರೆ. ಈಗ ಅದ್ಭುತವಾಗಿ ಪೂಜೆ ಮಾಡಿದ್ದಾರೆ ಎಲ್ಲರೂ ಕೂಡ.
ಅರಳಿಕಟ್ಟೆಯ ಅರಳಿ ಮರದ ಬುಡದಲ್ಲಿ ನಾಗರ ಕಲ್ಲುಗಳನ್ನು ಪ್ರತಿಷ್ಠೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ, ಅರಳಿಯ ಎಲೆ ನೋಡಿದ್ರೆ ಅದು ಹೆಣ್ಣಿನ ಒಂದು ಗರ್ಭಕೋಶದ ಒಂದು ರೀತಿಯಲ್ಲಿ ಇರ್ತದೆ. ಯಾವುದು ಅಂದರೆ ಅರಳಿ ಮರದ ಎಲೆ. ಗರ್ಭಕೋಶದ ಇದು ಅರಳಿ ಮರದ ಎಲೆಯು ಹೆಣ್ಣಿನ ಗರ್ಭಕೋಶದ ಆಕೃತಿಯಲ್ಲಿ ಇರ್ತದೆ. ಇಲ್ಲಿ ನಾಲ್ಕು ಜನ ಬ್ರಾಹ್ಮಣ ಭಟರು ಮಂತ್ರವನ್ನು ಹೇಳಿಕೊಂಡು ಪ್ರಾರ್ಥನೆ ಮಾಡ್ತಾ ಇರ್ತಕ್ಕಂಥ ವಿಷಯ ತಾವು ನೋಡ್ತಿದ್ದೀರ. ಈಗ ಈಗ ಹೆಣ್ಮಕ್ಳು ಎಲ್ಲರೂ ಕೂಡ ಒಂದು ಅರಳಿ ಮರಕ್ಕೆ ಪೂಜೆ ಸಲ್ಲಿಸ್ತಾ ಇರ್ತಕ್ಕಂಥದ್ದು. ನಾನು ಹೇಳಿದೆ, ಅರಳಿ ಮರದ ಎಲೆಯು ಹೆಣ್ಣಿನ ಗರ್ಭದ ಗರ್ಭ ಗರ್ಭಕೋಶದ ರೀತಿಯಲ್ಲಿ ಇರುತ್ತೆ ಅದು. ಆದ್ದರಿಂದ ಅದನ್ನು ಹೆಣ್ಣು ಅಂತ ಹೇಳಿ ಪೂಜೆ ಮಾಡಲಾಗುತ್ತೆ. ಅದರಿಂದ ಅದ್ರ ಕೆಳಗಡೆ ನಾಗರ ಕಲ್ಲನ್ನು ಪ್ರತಿಷ್ಠೆ ಮಾಡ್ತಾ ಇರ್ತಕ್ಕಂಥದ್ದು ಪ್ರತೀತಿ. ಎರಡು ಪ್ರಕೃತಿ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇರ್ತಕ್ಕಂಥದ್ದು. ನಾಗರ ಕಲ್ಲು ಏನಪ್ಪ ಅಂದರೆ ಮನುಷ್ಯನ ಒಂದು ವೀರ್ಯಾಣಕ್ಕೆ ಸಂಕೇತವಾಗುತ್ತೆ. ಇಲ್ಲಿ ಇಬ್ಬರು ಕಂದಮ್ಮಗಳು ಬ್ರಾಹ್ಮಣರಿಗೆ ದಕ್ಷಿಣ ಕೊಟ್ಟು ನಮಸ್ಕಾರ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನೀಗ ತಾವೀಗ ನೋಡ್ತಾ ಇದ್ದೀರಿ. ಈಗ ನೋಡಿ, ಈ ಮಕ್ಕಳಿಗೆ ಎಷ್ಟು ಭಯಭಕ್ತಿಗಳಿದೆ. ಬ್ರಾಹ್ಮಣರು, ಹಿರಿಯರು, ವೃದ್ಧರು ಎಲ್ಲರೂ ಕೂಡ ಇರ್ ಇರ್ತಕ್ಕಂಥವ್ರಿಗೆ ಮಂತ್ರ ಪಠನೆ ಮಾಡ್ತಾ ಇರ್ತಕ್ಕಂಥವ್ರಿಗೆ ಬಂದು ನಮಸ್ಕಾರ ಮಾಡಿ, ಕಾಲಿಗೆ ನಮಸ್ಕಾರ ಮಾಡಿ ದಕ್ಷಿಣೆ ಕೊಟ್ಟು ಕೃತಾರ್ಥರಾಗಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದಾರೆ. ಈ ವಯಸ್ಸಲ್ಲಿ ಮಕ್ಕಳಿಗೆ ಅಂತ ಸಂಸ್ಕಾರ ಕಲ್ತಿರ್ತಕ್ಕಂಥ ತಂದೆ ತಾಯಿಗಳು, ಅಜ್ಜ ಅಜ್ಜಿಂದರು ಇವು ನಿಜವಾಗಲೂ ಕೂಡ ರುಚಿಯಾರ್ಹರಾಗಿರ್ತಾರೆ. ಆ ಮಕ್ಕಳು ಮಾಡೋದನ್ನು ನೋಡಿಕೊಂಡು ಹಿರಿಯರು ಕೂಡ ಮಾಡ್ತಾ ಇರ್ತಕ್ಕಂಥ ವಿಷಯ ನೋಡ್ತಾ ಇದ್ದಾರೆ. ಈಗ ನಾವು ನಿಮಿಷಾಂಬ ದೇವಸ್ಥಾನದ ದೇವಸ್ಥಾನದ ಪ್ರಾಂಗಣಕ್ಕೆ ಬಂದಿದ್ದೀವಿ. ನಿಮಿಷಾಂಬ ದೇವಸ್ಥಾನದ ಮೇಲಿರ್ತಕ್ಕಂಥ ಒಂದು ದೇವತೆ ವಿಶೇಷ ಅಲಂಕಾರಗಳನ್ನು ಮಾಡಿರ್ತಕ್ಕಂಥದ್ದು. ಭಯಭಕ್ತಿಗಳಿಂದ ನಿಮಿಷಾಂಬ ದೇವಸ್ಥಾನಕ್ಕೆ ಬಂದು ಜನರು ದೇವರ ದರ್ಶನ ಮಾಡಿ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ. ಇಲ್ಲಿ ನಿಮಿಷಾಂಬ ದೇವತೆ, ಈಶ್ವರ, ಪಾರ್ವತಿ ಇದೆ ಇಲ್ಲಿ ಗರ್ಭಗುಡಿ ಒಳಗಡೆ, ಮತ್ತು ಗಣೇಶ ಇದೆ ಇಲ್ಲಿ. ನಿಮಿಷಾಂಬ ದೇವಸ್ಥಾನದ ಹಿಂಭಾಗದಲ್ಲಿ ಮೇಲೆ ಒಂದು ನಿಮಿಷಾಂಬ ದೇವಿಯ ಒಂದು ಫೋಟೋವನ್ನು ಹಾಕಿದ್ದಾರೆ. ಅಲ್ಲಿ ಕೂಡ ಅವರು ಬಂದು ಆರತಿಯನ್ನು ಮಾಡಿ ಆ ಫೋಟೋ ಕೆಳಗಡೆ ಬಂದು ದೀಪವನ್ನು ಇಟ್ಬಿಟ್ಟು ಕೃತಾರ್ಥರಾಗುವಂಥ ದೃಶ್ಯ ಹೋಗ ತಾವು ನೋಡ್ತಾ ಇದ್ದಾರೆ. ಈಗ ದೊಡ್ಡವರಾಗಿ ಚಿಕ್ಕವರಾಗಿ ಎಲ್ಲರೂ ಕೂಡ ಇಲ್ಲಿ ಪೂಜೆ ಪುನಸ್ಕಾರಗಳು ಮಾಡ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ನೋಡಿ, ಹಿಂದೆ ಹಾಕಿರ್ತಕ್ಕಂಥದ್ದು ನಿಮಿಷಾಂಬ ದೇವಿಯ ಫೋಟೋ. ನಿಮಿಷಾಂಬ ದೇವಿಯ ಮೂಲ ವಿಗ್ರಹವನ್ನು ಯಾರೂ ಕೂಡ ವಿಡಿಯೋ ಮಾಡೋಂಗಿಲ್ಲ. ಅದ ಅದರಿಂದ ಇಲ್ಲಿ ಫೋಟೋ ತಮಗೆ ತೋರ್ತಾ ಇದ್ದೀನಿ. ಇದನ್ನೇ ನಿಮಿಷಾಂಬ ದೇವಿಯನ್ನು ದರ್ಶನ ಮಾಡ್ಕೊಳ್ಳಿ.
ನಮಸ್ಕರಿಸಿ ಕೃತಾರ್ಥರಾಗಿ ಬೇಡಿದ ವರವನ್ನು ಕೇಳ್ಕೊಳ್ಳಿ. ಇಲ್ಲಿ ದೇವಸ್ಥಾನ ಒಳಗಡೆಗೆ ನಿಮಿಷಾಂಬ ದೇವರ ದರ್ಶನಕ್ಕೆ ಬರ್ತಾ ಇರತಕ್ಕಂಥ ಜನ. ಇದು ಸೂರ್ಯ ದೇವರ ದೇವಸ್ಥಾನ ಅನ್ನುವಂಥ ಈಗ ದೇವಸ್ಥಾನದ ಎಡಭಾಗದ ಎಡಬಲದಲ್ಲಿ ಈಶ್ವರ ಪಾರ್ವತಿ ಚಿತ್ರವನ್ನು ಹಾಕಿರ್ತಕ್ಕಂಥ ಪುತ್ಥಳಿ ಹಾಕಿರ್ತಕ್ಕಂಥದ್ದು ನೋಡಿ. ನಿಮಿಷಾಂಬ ದೇವಸ್ಥಾನದ ಒಳಗೆ ದರ್ಶನಕ್ಕೆ ಹೋಗಲು ಸಾಲಾಗಿ ಜನಗಳು ಶ್ರದ್ಧಾ ಭಕ್ತಿಗಳಿಂದ ಹೋಗ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರ. ಈಗ ಇಲ್ಲಿ ಆಂಜನೇಯ ದೇವಸ್ಥಾನ ಕೂಡ ಇದೆ ಹೊರಗಡೆ. ಸೂರ್ಯ ದೇವಸ್ಥಾನ, ಆಂಜನೇಯ ದೇವಸ್ಥಾನ ಎಲ್ಲ ಕೂಡ ಇದೆ ಇಲ್ಲಿ ನೋಡಿ. ಎಲ್ಲರೂ ಕೂಡ ಪ್ರದಕ್ಷಿಣೆ ಮಾಡಿ ದೇವರ ದರ್ಶನ ಮಾಡಿ ಮಾಡಿ ಪ್ರದಕ್ಷಿಣೆ ಮಾಡ್ತಾರೆ. ಈ ಭಾಗದಲ್ಲಿ ಗಣಪತಿಯ ದೇವಸ್ಥಾನ ಇದೆ, ಚಿಕ್ಕದಾದೊಂದು ಗಣಪತಿ ದೇವಸ್ಥಾನ ಇದೆ. ಅಲ್ಲಿಗೂ ಕೂಡ ಗಣಪತಿಗೆ ನಮಸ್ಕಾರ ಮಾಡಿ ಹರಕೆಗಳನ್ನು ಕೋರಿಕೆಗಳನ್ನು ಸಲ್ಲಿಸಿ ಹೋಗ್ತಾರೆ. ನಿಮಿಷಾಂಬ ದೇವಿ ಫೋಟೋ ನೋಡಿ ಮತ್ತು ಲಾಡು ಕೌಂಟರ್ಗಳು ಕೂಡ ಇದೆ. ದೇವರಿಗೆ ಉಡಿಸಿರ್ತಕ್ಕಂಥ ಸೀರೆಯ ಕೌಂಟರ್ ಕೂಡ ಇದೆ, ಅದು ಕೂಡ ಬೇಕಾದ್ರೆ ತೆಗೆದುಕೊಳ್ಬೋದಾಗಿದೆ. ದೇವಸ್ಥಾನ ಸುತ್ತಲ ಪ್ರಾಂಗಣದಲ್ಲಿ ಎಲ್ಲರೂ ಕೂಡ ದೇವರ ದರ್ಶನ ಮಾಡಿ ಕೃತಾರ್ಥರಾಗಿರ್ತಕ್ಕಂಥ ಸಂತೋಷವಾಗಿರ್ತಕ್ಕಂಥ ಸನ್ನಿವೇಶ ಇದರಲ್ಲಿದೆ ನೋಡಿ. ದೇವಸ್ಥಾನ ದೇವರ ಸುತ್ತ ದೇವಸ್ಥಾನ ಸುತ್ತ ವಿಶೇಷವಾಗಿರ್ತಕ್ಕಂಥ ಅಲಂಕಾರ ಮಾಡಿರ್ತಕ್ಕಂಥದ್ದು, ಕಂಬ ಕಂಬಗಳ ಮೇಲೆ ದ್ವಾರಪಾಲಕರ ಒಂದು ಪುತ್ಥಳಿಯನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ತಾವೀಗ ನೋಡ್ತಿದ್ರಾಗ. ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಹೊರಗಡೆ. ದೇವಸ್ಥಾನದ ಒಳಗೆ ಪ್ರವೇಶ ಮಾಡ್ದಂಗೆ ಎಡಭಾಗದಲ್ಲಿ ಸೂರ್ಯದೇವರ ದೇವಸ್ಥಾನ, ಬಲಗಡೆ ಭಾಗದಲ್ಲಿ ಆಂಜನೇಯ ದೇವಸ್ಥಾನ. ದೇವಸ್ಥಾನದ ಒಳಗಡೆ ಪ್ರಶ ಪ್ರವೇಶ ಮಾಡ್ತಂಗೆ ನಿಮಿಷಾಂಬ ದೇವಿ ಮತ್ತು ಪಕ್ಕದಲ್ಲಿ ಈಶ್ವರ ಪಾರ್ವತಿ ಮತ್ತು ಗಣಪತಿ ಇರ್ತಕ್ಕಂಥದ್ದು ಗರ್ಭಗುಡಿ. ಮೂರು ಗರ್ಭಗುಡಿ ಇದೆ ಇಲ್ಲಿ. ಮೂರಲ್ಲೂ ಕೂಡ ನಿಮಿಷಾಂಬ, ಈಶ್ವರ, ಪಾರ್ವತಿ ಇರ್ತಕ್ಕಂಥ ನೋಡ್ತಾ ದೇವರ ದರ್ಶನಕ್ಕೋಸ್ಕರವಾಗಿ ಸಾಲಾಗಿ ನಿಂತಿರ್ತಕ್ಕಂಥ ಭಕ್ತ ಸಮೂಹಗಳನ್ನು ತಾವೀಗ ನೋಡ್ತಾ ಇದ್ದೀರ. ಈಗ ದೇವಸ್ಥಾನ ಮುಗಿದ ಮೇಲೆ ಅಂಕೋಲೆ ಕಡ್ಡಿ, ಸಪೋಟ ಎಲ್ಲವೂ ಕೂಡ ಬಹಳ ಕಡಿಮೆ ಬೆಲೆಗೆ ಇಲ್ಲಿ ಸಿಗುತ್ತೆ. ಇಲ್ಲಿ ಇಲ್ಲಿ ತೋಟದಲ್ಲಿ ಬೆಳೆದಿರ್ತಕ್ಕಂಥ ಸಪೋಟ ಹಣ್ಣುಗಳನ್ನು ಕೂಡ ದಪ್ಪ ದಪ್ಪ ಸಪೋಟ ಹಣ್ಣುಗಳನ್ನ ಕೆ ಜಿ ಐವತ್ತು ರೂಪಾಯಿ ಅಲ್ಲ, ಒಂದು ಒಂದು ತಟ್ಟೆಗೆ ಐವತ್ತು ರೂಪಾಯಿ ಇರ್ತದೆ. ಒಂದು ಹದಿನೈದು ಎಂಟು ಎಂಟತ್ತು ಹಣ್ಣುಗಳು ಇಟ್ಟಿರ್ತಾರೆ. ಅಂಕೋಲೆ ಕಡ್ಡಿ ಇಟ್ಟಿರ್ತಾರೆ ಇಲ್ಲಿ. ಸಪೋಟ ತರಕಾರಿಗಳು ತುಂಬ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ ಇಲ್ಲಿ. ದಪ್ಪ ಮೆಣಸಿನ್ಕಾಯಿ, ಅಂಕೋಲ ಕಡ್ಡಿ, ಅಂಕೋಲ ಕಡ್ಡಿ ತುಂಬ ಒಳ್ಳೆಯದು. ಮನೆಗೆ ಯಾವುದೇ ರೀತಿಯ ಗ್ರಹ ಪೀಡೆಗಳು ಸಿಗ್ ಬರದೇ ಇರಲಿ ಅಂದ್ಬಿಟ್ಟು ಮನೆಯ ಒಂದು ಒಳಭಾಗದಲ್ಲಿ ತಲೆ ಇದು ಚೌಕಟ್ಟಿನ ಮೇಲೆ ನೇತಾಕಲಾಗಿರುತ್ತೆ. ಈಗ ತಾವು ನೋಡ್ತಾ ಇರ್ತಕ್ಕಂಥದ್ದು ನಿಮಿಷಾಂಬ ದೇವಸ್ಥಾನದ ಗೋಪುರ. ಅತ್ಯಂತ ಸುಂದರವಾಗಿರ್ತಕ್ಕಂಥ ಪ್ರಾಚೀನ ದೇವಸ್ಥಾನ. ಸುಮಾರು ನಾನ್ನೂರು ವರ್ಷಗಳ ಇತಿಹಾಸವುಳ್ಳ ಈ ದೇವಸ್ಥಾನ ಬಹಳ ಐತಿಹಾಸಿಕ ಪುರಾಣ ಪ್ರಸಿದ್ಧ ದೇವಸ್ಥಾನ ಇದು. ಇಲ್ಲಿ ಯಾವಾಗಲೂ ಕೂಡ ಶನಿವಾರ, ಮಂಗಳವಾರ ಮತ್ತು ಶುಕ್ರವಾರದಂದು ಭಕ್ತಾದಿಗಳು ತುಂಬಿರ್ತಾರೆ. ಅದರಲ್ಲೂ ಹುಣ್ಣಿಮೆ ಮತ್ತು ಅಮಾವಾಸ್ಯೆ ಬಂದರೆ ಮತ್ತು ಮಾಘ ಮಾಸದ ಹುಣ್ಣಿಮೆಗೆ ಸಹ ವಿಶೇಷವಾಗಿಂಥ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ. ಅವತ್ತು ಬಂದು ಹುಣ್ಣಿಮೆ, ಅಮಾವಾಸ್ಯೆ, ಶನಿವಾರ, ಶುಕ್ರ ಶುಕ್ರವಾರ ಮತ್ತು ಮಂಗಳವಾರ ಬಂದು ದೇವರ ದರ್ಶನ ಪಡಿತಾರೆ. ದೇವ್ ಶಕ್ತಿ ದೇವತೆ ಆದ್ದರಿಂದ ನಿಂಬೆ ಹಣ್ಣಿನ ದೀಪವನ್ನು ಇಲ್ಲಿ ಹಚ್ತಾರೆ. ಇಲ್ಲಿ ನಿಂಬೆ ಹಣ್ಣಿನ ಹಾರವನ್ನು ಕೂಡ ಮಾಡ್ತಾರೆ. ಇಲ್ಲಿ ಶಕ್ತಿ ದೇವತೆ ಆಗಿರ್ತಕ್ಕಂಥ ಈ ಒಂದು ನಿಮಿಷಾಂಬ ದೇವಸ್ಥಾನ. ಈ ಒಂದು ವಿಡಿಯೋವನ್ನು ತಮಗೆ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಮುಖಾಂತರವಾಗಿ ತಮಗೆ ಸಾದರಪಡ್ತಾ ಇದ್ದೀನಿ. ಮಾಘ ಮಾಸದ ಹುಣ್ಣಿಮೆ ದಿನ ಬಂದು ವಿಶೇಷವಾಗಿ ಹೊಳೆಗಳಲ್ಲಿ, ನದಿಗಳಲ್ಲಿ ಸ್ನಾನ ಮಾಡ್ತಾ ಇರ್ತಕ್ಕಂಥದ್ದು ಪುಣ್ಯ, ಬಹಳ ಪುಣ್ಯವಾಗಿರ್ತಕ್ಕಂಥದ್ದು. ಈ ವಿಡಿಯೋವನ್ನು ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಮುಖಾಂತರ ಪ್ರಸ್ತುತ ಪಡ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಕೂಡ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.